ಸ್ನೇಹಿತರೆ, ಅವಧೂತ ಮಾರ್ಗ ಅಂತಕ್ಕಂಥದ್ದು ಒಂದು ಅದ್ಭುತವಾದಂತಹ ಒಂದು ಲೋಕ. ಆ ಪ್ರಪಂಚದಲ್ಲಿ ನಾವು ಹೋಗ್ತಕ್ಕಂಥದ್ದು, ಹಾದಿಹೋಕರ ಆಗ್ತಕ್ಕಂಥದ್ದೇ ಒಂದು ದೊಡ್ಡ ಪುಣ್ಯದ ಕೆಲಸ ಅಂತ ನನ್ನ ಅನುಭವ. ಇವತ್ತು ಚಳ್ಳಕೆರೆ ತಾಲೂಕಿನಲ್ಲಿ ಆಗಿ ಹೋದಂತ ಇನ್ನೊಬ್ಬ ಅವಧೂತರ ಬಗ್ಗೆ, ವಿಡುಪನಕುಂಟೆ ಗುಜ್ಜಪ್ಪ ಅಂತ ಹೇಳಿ ಅವರ ಹೆಸರು. ಮರಣ ಗೆದ್ದ ಮಹಾನುಭಾವ ಈತ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಇವರನ್ನ ಹತ್ತಿರದಿಂದ ಕಂಡುಂಡು ಅವರ ಅನುಭವಗಳನ್ನ ಅವರು ಮರೆಯಲಾದೀತೆ ಗ್ರಂಥದಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಶಾಸ್ತ್ರಿ ಮೇಷ್ಟ್ರು ನನ್ನ ಜೊತೆಗೆ ಸುಮಾರು ಸಾರಿ ಕಥೆಗಳನ್ನ ಹಂಚಿಕೊಂಡಿದ್ದಾರೆ. ಅವ್ರು ನೋಡಿದ್ದು, ಅವ್ರು ಕಂಡುಂಡ ಅನುಭವ, ನೇರವಾಗಿ ಕಣ್ಣಿಂದ ಕಂಡ, ಕಣ್ಮುಟ್ಟ ಕಂಡಂಥದ್ದು ಸಂಗತಿ ಇದು. ಜೊತೆಗೆ ನಮ್ಮ ಡಾಕ್ಟರ್ ಮಿರಜಾ ಬೆಳ್ಳಿ ಶಿವಣ್ಣ ಅವರು ಮತ್ತು ಸಿ ಶಿವಲಿಂಗಪ್ಪ ಅಂತ ಹೇಳಿ ಒಬ್ರು ಲೆಕ್ಚರರ್ ಅವರು ನನಗೆ ಗುಜ್ಜಪ್ಪನವ್ರ ಬಗ್ಗೆ ಮಾಹಿತಿ ಕೊಟ್ರು. ಅದನ್ನು ಕೂಡ ಸೇರಿಸಿ ಶಾಸ್ತ್ರಿ ಮೇಷ್ಟ್ರು ಹೇಳಿದ್ದಂತ ಆಧಾರವನ್ನ ಇಟ್ಟುಕೊಂಡು ಅಲ್ಲಿ ನಾನು ಹೋಗಿ ಸಂದರ್ಶನ ಮಾಡಿ ಅಲ್ಲಿ ಕಂಡುಕೊಂಡಂತಹ ಸತ್ಯ ಸಂಗತಿಗಳನ್ನ ನಾನು ನಿಮ್ಮ ಮುಂದೆ ಇವತ್ತು ಇಟ್ಟೋದಕ್ಕೆ ಇಷ್ಟಪಡ್ತೀನಿ. ವಿಡುಪನಕುಂಟೆ ಅನ್ನೋ ಗ್ರಾಮ ಮಿರಸಾಬಿಹಳ್ಳಿಯಿಂದ ಹಿಂದಕ್ಕೆ ಸುಮಾರು 1-1.5 ಕಿಲೋಮೀಟರ್ ಮುಂದಕ್ಕೆ ಬರ್ತದೆ. ಮೊದಲು ಮಿರಸಾಬಿಹಳ್ಳಿ ಸಿಗ್ತದೆ, ಆಮೇಲೆ ವಿಡುಪನಕುಂಟೆ ಸಿಗ್ತದೆ. ಈ ವಿಡುಪನಕುಂಟೆ ಮತ್ತು ಮಿರಸಾಬಿಹಳ್ಳಿ ಮಧ್ಯಭಾಗದಲ್ಲಿ ರಸ್ತೆಯ ಬಲಬದಿಗೆ, ಅಂದ್ರೆ ಚಳ್ಳಕೆರೆ ಕಡೆಯಿಂದ ಹೋಗ್ತಾ ರಸ್ತೆಯ ಬಲಬದಿಗೆ ಒಂದು ಸಮಾಧಿ ಸಿಗ್ತದೆ. ಅಲ್ಲಿ ಗುಜ್ಜಪ್ಪನ ಸಮಾಧಿ ಅಂತ ಹೇಳ್ತಾರೆ. ಈ ಗುಜ್ಜಪ್ಪ ಅಂತಕ್ಕಂಥ ಅವಧೂತ ಇವತ್ತಿಗೂ ಕೂಡ ಸಮಾಧಿಯಲ್ಲಿ ಸಮಾಧಿಸ್ಥನಾಗಿದ್ದರೂ ಕೂಡ ಆ ಸಮಾಧಿಯನ್ನು ಯಾರು ನಂಬಿಕೊಂಡು ಅಲ್ಲಿ ಗುಜ್ಜಪ್ಪ ಇದ್ದಾನೆ ಅನ್ನೋ ಭಾವದಿಂದ ಯಾರು ಉಪಾಸನೆ ಮಾಡ್ತಾರೆ ಅವರ ಮನೋಭೀಷ್ಟಗಳನ್ನೆಲ್ಲ ನೆರವೇರಿಸ್ತಕ್ಕಂಥ ಒಂದು ಜಾಗೃತ ಸ್ಥಳವಾಗಿದೆ. ಅಲ್ಲಿ ಅನೇಕ ವೇದಾಂತ ಕಾರ್ಯಕ್ರಮಗಳನ್ನು ಕೂಡ ಆ ಸುತ್ತಮುತ್ತಿನ ಹಳ್ಳಿ ಜನಗಳು ಭಜನೆ, ಸತ್ಸಂಗ ಮುಂತಾದವುಗಳನ್ನ ಮಾಡ್ತಾ ಶಿವರಾತ್ರಿಯಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಈ ಗುಜ್ಜಪ್ಪ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ತಿಳ್ಕೊಳ್ಳೋಣ. ಈ ಗುಜ್ಜಪ್ಪ ಅಂತಕ್ಕಂಥ ವ್ಯಕ್ತಿ ವಿಡುಪನಕುಂಟೆ ಗ್ರಾಮಕ್ಕೆ ಸೇರಿದವರು. ಇವರ ಮೂಲ ಸ್ಥಳ ಅಲ್ಲಿಗೆ ಒಂದು 5-6 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಚೆನ್ನಮ್ಮನಾಗತಿ ಹಳ್ಳಿ ಅಂತಕ್ಕಂಥ ಊರಂತ. ಇವರು ಪೂರ್ವಿಕರು ಚೆನ್ನಮ್ಮನಾಗತಿ ಹಳ್ಳಿಯವರು. ಅವರು ಸಾಕಷ್ಟು ಸ್ಥಿತಿವಂತರಾಗಿದ್ದಂಥವ್ರು. ಅನೇಕ ಎಕರೆ ಭೂಮಿಗಳನ್ನ ಜಮೀನನ್ನ ಹೊಂದಿ ಸಾಕಷ್ಟು ಸ್ಥಿತಿವಂತರಾಗಿದ್ದಂಥ ಮಂತನ. ಆ ಮಂತನದಲ್ಲಿ ಹನುಮಂತಪ್ಪ ಮತ್ತು ಕಟ್ಟಮ್ಮ ಅಂತ ಇಬ್ಬರು ದಂಪತಿಗಳು, ಮ್ಯಾಸನಾಯಕ ಜನಾಂಗಕ್ಕೆ ಸೇರಿದಂತ, ಬುಡಕಟ್ಟು ಜನಾಂಗಕ್ಕೆ ಸೇರಿರ್ತಕ್ಕಂಥವ್ರವರು. ಅವರೇನಂತ ವಿದ್ಯಾವಂತರಲ್ಲ, ಒಳ್ಳೆ ರೈತರಾಗಿದ್ರು.
ಒಟ್ಟು ಕುಟುಂಬದಲ್ಲಿದ್ದರು ಅವರು, ಅಣ್ಣ ತಮ್ಮಂದ್ರೆಲ್ಲ. ಈ ಕಟ್ಟಮ್ಮ ಮತ್ತು ಹನುಮಂತಪ್ಪನಿಗೆ 7 ಜನ ಮಕ್ಕಳು. ಅದರಲ್ಲಿ ಈ ಗುಜ್ಜಪ್ಪ ಅನ್ನೋ ವ್ಯಕ್ತಿ ನಾಲ್ಕನೇವರು. ಈತ ಸ್ವಭಾವತಃ ಸ್ವಲ್ಪ ಕೃಷಿಕಾಯದ ಮನುಷ್ಯ, ತುಂಬಾ ಚೂಟಿಯಾದಂತ ಹುಡುಗ. ಆ ಕಾಲದಲ್ಲಿ ಸುಮಾರು 1890 95ರ ಲೆವೆಲ್ ಆ ಅವಧಿಯಲ್ಲಿ ಈತನ ಜನ್ಮ ಆಯಿತು ಅಂತ ಹೇಳ್ತಾರೆ. ಈತ ಆ ಕಾಲದಲ್ಲಿ ಒಂದಿಷ್ಟು ಚುರುಕಾಗಿದ್ದು, ಆವಾಗಿದ್ದಂತ ಶಾಲೆಗಳಲ್ಲಿ ಓದ್ಕೊಂತ ಆ ಕಾಲದಲ್ಲಿ ಬಹಳ ಅಪರೂಪವಾಗಿರ್ತಕ್ಕಂತಹ ವಿದ್ಯಾವಂತರಲ್ಲಿ ಈತ ಒಬ್ಬ. 10ನೇ ತರಗತಿ ತನಕ ಓದಿದ್ರಂತೆ. ಒಳ್ಳೆ ಚುರುಕಾದ ಮನುಷ್ಯ. ಕುಮಾರವ್ಯಾಸ ಭಾರತ, ತೊರೆ ರಾಮಾಯಣ, ಪ್ರಭುಲಿಂಗ ಲೀಲೆ, ಬಸವಣ್ಣವರ ವಚನಗಳು, ಇಂಥ ಪುಸ್ತಕಗಳನ್ನೆಲ್ಲ ಓದ್ಕೊಂಡು, ರಾಮಾಯಣ ಮಹಾಭಾರತಗಳನ್ನ ಓದ್ಕೊಂಡು ಒಳ್ಳೆ ಚುರುಕಾಗಿ ವಿದ್ಯಾಭ್ಯಾಸವನ್ನು ಮಾಡ್ಕೊಂಡು ಜಾಣ ಅನ್ನಿಸ್ಕೊಂಡು ಊರಲ್ಲಿ ಮಿತಭಾಷೆಯಾಗಿ ತುಂಬಾ ಒಳ್ಳೆ ಹುಡುಗ ಅಂತ ಅನ್ನಿಸ್ಕೊಂಡಂತ ಒಬ್ಬ ವ್ಯಕ್ತಿ. ಇವ್ರ ಮನೆ ದಾಸೈಗಳ ಮನೆ ಅಂತ ಕರೀತಾರೆ. ದಾಸಯ್ಯ ಅಂದ್ರೆ ಈ ದೇವರಿಗೆ ಮುದ್ರೆಯನ್ನು ಒತ್ತಿಸಿಕೊಂಡು ದೇವರಿಗೆ ಮೀಸಲಾಗಿ ತನ್ನ ಜೀವನವನ್ನ ದೇವರ ಸೇವೆಯಲ್ಲಿ ಕಳೆಯುವಂತಹ ಒಂದು ದೀಕ್ಷೆ ತಗೊಳ್ಳುವಂಥದ್ದು ಮುದ್ರೆ ದಾಸೈಗಳು ಅಂತ ನಮ್ಮ ಹಳ್ಳಿ ಕಡೆ. ಅಲ್ಲಿ ಅವರ ಮನೆತನದ ದೇವರು ವೆಂಕಟರಮಣ ಆಗಿರ್ಬೋದು, ಅಥವಾ ಇನ್ಯಾವುದೋ ವಿಷ್ಣು ಆಗಿರ್ಬೋದು, ನರಸಿಂಹ ಆಗಿರ್ಬೋದು, ಯಾವುದೋ ದೇವರಿಗೆ ಮುದ್ರೆ ಒತ್ತಿಸ್ಕೊಳ್ತಾರೆ. ಮುದ್ರಾ ಧಾರಣೆ ಅಂದ್ರೆ ಈ ಮಾಧ್ವ ಜನ ಬ್ರಾಹ್ಮಣರಲ್ಲಿ ತಪ್ತು ಮುದ್ರಾ ಧಾರಣೆ ಅಂತ ಮಾಡ್ತಾರೆ. ಅಂದ್ರೆ ಪಂಚಲೋಹದ ಮುದ್ರೆಗಳು, ಶಂಖ ಚಕ್ರ ಇರ್ತಕ್ಕಂಥ, ನಾಮ ಇರ್ತಕ್ಕಂಥ ಮುದ್ರೆಗಳನ್ನ ಕೆಂಡದಲ್ಲಿ ಕಾಯಿಸಿ ಒಂದು ಸುಮುಹೂರ್ತದಲ್ಲಿ ಶಾಸ್ತ್ರೋಕ್ತವಾಗಿ ಅವರ ಎಡಗಡೆ ಬಲಗಡೆ ಭುಜಕ್ಕೆ ಒತ್ತಿ ಬಿಟ್ಟು ಹಣೆ ಮೇಲೆ ಒತ್ತಿ ಅವರನ್ನು ದೀಕ್ಷೆ ಮಾಡಿ ದಾಸಯ್ಯ ಅಂತ ಬಿಡ್ತಾರೆ. ಆತನು ಭಗವಂತನ ಸೇವೆ ಮಾಡ್ಕೊಂತ ಯಾವ್ದಾದ್ರು ದೇವಸ್ಥಾನದ ಪೂಜೆ ಮಾಡ್ಕೋಬಹುದು, ಇಲ್ಲಾಂದ್ರೆ ಮನೆಯಲ್ಲೇ ದಾಸ ದೀಕ್ಷೆ ತಗೊಂಡವ್ರು ವಾರಕ್ಕೊಂದ್ಸಾರಿ ಭಿಕ್ಷಾಟನೆ ಮಾಡ್ಬೇಕು. ಅದಕ್ಕೆ ಆದಂತ ಕೆಲವು ನಿಯಮಗಳಿದ್ದಾವೆ, ಅವನ್ ಮಾಡ್ಕೊಳ್ಬೇಕು. ಇವ್ರ ಮಂತನ ಅಂತದ್ದೊಂದು ಮಂತನ. ಅವ್ರ ಮನೆಯಲ್ಲಿ ಒಂದು ದೊಡ್ಡದೊಂದು ದಾಸೈಗಳು ಹಿಡ್ಕೊಳ್ತಕ್ಕಂತ ಒಂದು ಭಿಕ್ಷಾ ಪಾತ್ರೆ ಇತ್ತಂತೆ, ಅದಕ್ಕೆ ಭವನಾಸಿ ಅಂತ ಕರೀತಾರೆ. ಆ ಭವನಾಸಿಯಲ್ಲಿ ಇವರು ಪ್ರತಿದಿನ ಅಡಿಗೆ ಮಾಡಿ ಮುದ್ದೆ, ಮಜ್ಜಿಗೆ, ಸಾರು ಎಲ್ಲವನ್ನ ಸೇರಿಸಿ ಬಂದಂತವ್ರಿಗೆ ಕರೆದು ಕರೆದು ಊಟಕ್ಕೆ ಹಾಕ್ತಕ್ಕಂಥದ್ದು ಒಂದು ಪದ್ಧತಿ ಇತ್ತಂತೆ ಮನೆಯಲ್ಲಿ. ಆದ್ರಿಂದ ಅವ್ರನ್ನ ಭವನಾಸಿ ಮನೆಯವರು ಅಂತ ಕರೀತಾರೆ. ಆ ಭವನಾಸಿ ಮಂತನದಲ್ಲಿ ಹುಟ್ಟಿದಂತ ಈತನಿಗೆ ಜನ್ಮದಲ್ಲಿ ವಂಶ ಪಾರಂಪರ್ಯವಾಗಿ ಬಂದಂತ ಇಂಥದ್ದೊಂದು ಸಂಸ್ಕಾರ ಬಹುಶಃ ಜನ್ಮಗತವಾಗಿ ಬಂತು ಅಂತ ಕಾಣುತ್ತೆ. ತುಂಬಾ ಅಂತರ್ಮುಖಿಯಾಗಿರ್ತಕ್ಕಂಥ ಒಬ್ಬ ಮಿತಭಾಷೆಯಾಗಿರ್ತಕ್ಕಂಥ ಒಬ್ಬ ವೇದಾಂತ ಆಸಕ್ತಿಯಾಗಿರುವ ಒಬ್ಬ ಹುಡುಗನಾಗಿ ಈತ ಬೆಳೀತಾನೆ. ಬೆಳೆದು ಈತ ಪ್ರಾಯಕ್ಕೆ ಬರೋ ಅಷ್ಟೊತ್ತಿಗೆ ಚಳ್ಳಕೆರೆಯಲ್ಲಿ ಗುಜ್ಜಮ್ಮ ಅನ್ನೋ ಹುಡುಗಿಯನ್ನ ತಂದು ಈತನಿಗೆ ಮದುವೆ ಮಾಡ್ತಾರೆ.
ಆ ಕಾಲದಲ್ಲಿ ಅದು ಬ್ರಿಟಿಷರ ಆಳ್ವಿಕೆ ಇದ್ದಂತ ಕಾಲ. ಅದು 1890ರಿಂದ 1942ರ ತನಕ ನಿಮಗೆ ಗೊತ್ತಿರೋ ಹಾಗೆ ಬ್ರಿಟಿಷರ ಆಳ್ವಿಕೆ ಇದ್ದಂತ ಪ್ರದೇಶಗಳಲ್ಲಿ ಹುಟ್ಟಿದಂಥವ್ರು ಇವರೆಲ್ಲ ಇದ್ದಂಥವ್ರು. ಆಗ ಆ ಕಾಲದಲ್ಲಿ ಚಳ್ಳಕೆರೆಯಲ್ಲಿ ಈತನಿಗೆ ಅಮಲ್ದಾರ್ ಗ್ರೇಡಿಗೆ ಸರಿಸಮವಾದಂತ ಒಂದು ಸರ್ಕಾರಿ ನೌಕರಿ ಸಿಕ್ತಂತೆ, ತಹಸೀಲ್ದಾರ್ ಗ್ರೇಡಿಗೆ ಬರುವಂತ. ಯಾಕೆಂದ್ರೆ SSLC ಆಗಿನ ಕಾಲದಲ್ಲಿ 10ನೇ ತರಗತಿ ಅಂದ್ರೆ ದೊಡ್ಡ ವಿದ್ಯಾಭ್ಯಾಸ. ನಾವೀಗ SSLC ಅಂತೀವಿ, ಆಗ ಅವರು ಇಂಟರ್ಮೀಡಿಯೇಟ್ ಅಂತ ಏನೋ ಕರೀತಿದ್ರು, ಮೆಟ್ರಿಕ್ ಅಂತ ಕರೀತಾ ಇದ್ರು. ಆ ವಿದ್ಯಾಭ್ಯಾಸವನ್ನು ಮಾಡ್ಕೊಂಡು ಬಂದಂತ ಸಹಜವಾಗಿ ಕರೆದು ಕೆಲಸ ಕೊಡುವಂತ ಕಾಲ. ಆದ್ರೆ ಕೆಲವು ಕಾಲ ಈತ ಸರ್ಕಾರಿ ನೌಕರಿ ಮಾಡಿದ್ರು ಕೂಡ ಈತನು ಸ್ವತಂತ್ರ ಪ್ರವೃತ್ತಿಗೆ ಮತ್ತು ಆಧ್ಯಾತ್ಮಿಕ ಪ್ರವೃತ್ತಿಗೆ ಅದು ಅಡ್ಡ ಬರುತ್ತೆ ಅಂತ ತಿಳ್ಕೊಂಡು ಆತ ಕೆಲಸದ ಬಿಟ್ಬಿಟ್ಟು ರಾಜೀನಾಮೆ ಕೊಟ್ಟು ಮನೆ ಸೇರ್ಕೊಳ್ತಾರೆ. ಕಾಲಾನುಕ್ರಮದಲ್ಲಿ ಅನೇಕ ಪರಿಸ್ಥಿತಿಗಳಿಗೆ ಒಳಗಾಗಿ ಇವರ ಆಸ್ತಿಗಳೆಲ್ಲ ಸ್ವಲ್ಪ ಪರಭಾರೆ ಆಗುತ್ತೆ, ಮನೇಲಿ ಕೂಡ ಸಂಸಾರವಾದ್ದರಿಂದ ಖರ್ಚು ಜಾಸ್ತಿ ಬರುತ್ತೆ, ಜೀವನ ಮಾಡೋದು ಕಷ್ಟ ಆಗುತ್ತೆ. ಇವರು ವಿಡುಪನಕುಂಟೆಗೆ ಬಂದು ಸೇರ್ತಾರೆ. ವಿಡುಪನಕುಂಟೆಗೆ ಬಂದು ಸೇರಿದಾಗ ಇವರಿಗೆ ಬಡತನದ ಕಾಲ. ಹಾಗಾಗಲೇ ಇವರ ವೈಭವಗಳೆಲ್ಲ ಇವರ ಅನುಕೂಲ ಸ್ಥಿತಿಗಳೆಲ್ಲ ಕಡಿಮೆ ಆಗಿರುತ್ತೆ. ಆದಾಗ್ಯೂ ಕೂಡ ಸಂಸಾರವನ್ನು ನಿರ್ವಹಿಸ್ಕೊಳ್ತಾ ಇದು ಅಂತರ್ಮುಖಿಯಾಗಿ ಆಧ್ಯಾತ್ಮ ಸಾಧನೆಯನ್ನು ಮಾಡ್ಕೊಳ್ತಾ ಅನೇಕ ಸಿದ್ಧಿಗಳನ್ನ ಸಂಪಾದಿಸ್ಕೊಳ್ತಾನೆ. ಆತನ ಉಪಾಸನೆಯ ಕ್ರಮದಲ್ಲಿ ಆತನಿಗೆ ಅನೇಕ ಸಿದ್ಧಿಗಳು, ಅದರಲ್ಲಿ ಬಹುಮುಖ್ಯವಾಗಿ ವಾಕ್ಸಿದ್ಧಿ ಅಂತದ್ದು ಸಿದ್ಧಿ ಆಗುತ್ತೆ. ಆದ್ರೆ ಅದನ್ನ ಎಲ್ಲೂ ಪ್ರಕಟ ಮಾಡೋದಿಲ್ಲ, ಆತ ಗಂಭೀರವಾಗಿರ್ತಾನೆ. ಒಂದು ಸಾರಿ ಮನೆಯಲ್ಲಿ ಹೀಗೆ ತಾಪತ್ರಯಗಳು ಜಾಸ್ತಿಯಾಗಿ ಒಂದು ಜಗಳ ಕದನ ಶುರುವಾಗ್ತವೆ. ಯಾವ ಮನೆ ರೇಷನ್ ಕಡಿಮೆ ಆಗುತ್ತೋ ಆಗ ಹೆಂಗಸರು ಜಗಳ ಆಡಕ್ ಶುರು ಮಾಡ್ತಾರೆ. ಆ ಜಂಜಾಟ ಬೇಡ ಅಂತ ಹೇಳಿ ಒಂದಿನ ಒಂದು ಕಂಬಳಿ ಹೊತ್ಕೊಂಡು ಈತನಿಗೆ ಬೇಕಾದಂತ ಪುಸ್ತಕಗಳನ್ನ ತಗೊಂಡು ಆತ ಮನೆ ಬಿಟ್ಟು ಮನಃಶಾಂತಿಯನ್ನು ಹರಿಸಿ ಯಾರಾದ್ರೂ ಮಹಾತ್ಮರು ಸಿಗ್ತಾರೆ ನನಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಮಾಡ್ತಾ ಊರ್ ಬಿಟ್ಟು ಹೋಗ್ಬಿಡ್ತಾನೆ. ಬಹಳ ದಿನಗಳಾಗುತ್ತೆ. ಅಷ್ಟೊತ್ತಿಗೆ ಈತನ ಮಕ್ಕಳು ಆಗಿರ್ತವೆ. ಅವರು ಆತನ ಹೆಂಡತಿ ಗುಜ್ಜಮ್ಮ ಹೇಗೋ ಮಾಡಿ ಜೀವನ ಮಾಡಿ ಮಕ್ಕಳನ್ನ ಸಾಕಂತ ಹೋಗ್ತಾಳೆ. ಈತ ಊರೂರು ತಿರ್ಕೊಂಡು ಎಲ್ಲೆಲ್ಲಿ ತಿರ್ತಾನೆ ಏನೋ, ಗೋಕರ್ಣ ತನಕ ಹೋಗಿದ್ದ ಅಂತ ಹೇಳ್ತಾರೆ, ಇನ್ನೆಲ್ಲ ಹೋಗಿದ್ದ ಅಂತ ಹೇಳ್ತಾರೆ, ಉತ್ತರ ಕನ್ನಡದಲ್ಲಿ ಜಿಲ್ಲೆಯಲ್ಲಿ ಅಲ್ಲಿ ಇಲ್ಲಿ ಓಡಾಡ್ದ ಅಂತ ಹೇಳ್ತಾರೆ. ಬಹುಕಾಲ ತಿರುಗ್ತಾನೆ. ಅನೇಕ ದಿನ ಉಪವಾಸ, ಊಟ ಇಲ್ಲ, ತಿಂಡಿ ಇಲ್ಲ, ಪ್ರಾಕೃತಿಕವಾದಂತ ವಿಕೋಪಗಳನ್ನು ಎದುರಿಸಿಕೊಂಡು ತನ್ನ ಅಂತರ್ಮುಖಿ ಸಾಧನೆಯನ್ನು ಮಾಡಿಕೊಂಡು ಅನೇಕ ಊರುಗಳನ್ನು ತಿರುಗಿ ಕೊನೆಗೆ ನಾಯಕನಹಟ್ಟಿ ಬರ್ತಾನೆ. ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಒಂದಿನ ಅಲ್ಲಿ ಮಲಗಿರ್ತಾನೆ. ಆ ಇಡೀ 2-3 ದಿನ ಊಟ ಇರಲ್ಲ, ನಡ್ಕೊಂಡು ಬಂದು ಸುಸ್ತಾಗಿರ್ತಾನೆ. ಆತನ ರಾತ್ರಿ ಒಂದು ದರ್ಶನ ಆಗ್ತದೆ. ಆ ದೇವಸ್ಥಾನದಿಂದ ಒಬ್ಬ ಸಾಧು ಬಂದು ಈತನಿಗೆ 12 ಗಂಟೆ ಹೊತ್ತಿನಲ್ಲಿ ಊಟ ಕೊಟ್ಟಂತ ಒಂದು ನಿದರ್ಶನ ಆಗಿ ಆತ 2 ದಿನದ 3 ದಿನದ 10 ಗಂಟೆ ಹತ್ತಂತ ಅನುಭವ ಕೂಡ ಆತನಿಗೆ ಹೊಟ್ಟೆ ತುಂಬಿದ ಅನುಭವ ಆಗಿಬಿಟ್ಟು ಸಾಕ್ಷಾತ್ ತಿಪ್ಪೇರುದ್ರ ಸ್ವಾಮಿನೇ ನನಗೆ ಊಟಕ್ಕೆ ಹಾಕಿದ, ಅನುಗ್ರಹ ಮಾಡ ಅನ್ನೋ ಒಂದು ಭಾವನೆ ಬರುತ್ತೆ. ಈತ ಕೊಳಾಳ ಕೆಂಚಾವಧೂತರಿಂದ ದೀಕ್ಷೆ ತಗೊಂಡಿದ್ದ ಅಂತ ಏನೋ ಹೇಳ್ತಾರೆ. ಹೀಗಿರುವಾಗ ವಿಡುಪನ ಕುಂಟೆಗೆ ಮತ್ತೆ ಬಂದ. ಬಂದು ಮನೆಯಲ್ಲಿದ್ದ. ಆ ಬಡತನ ಜೀವನದಲ್ಲಿ ಯಾವ ಥರದ ಸೊಪ್ಪು ಗಂಜಿ ತಿಂದ್ಕೊಂಡು ಕೂತ್ಕೊಂಡು ಇದ್ದ. ಆ ವಿಡುಪನ ಕುಂಟೆ ಗುಜ್ಜಪ್ಪ, ವಿಡುಪನ ಕುಂಟೆ ಮತ್ತು ಮೀರಾಸಾಬೆ ಹಳ್ಳಿಗೆ 1 ಕಿಲೋಮೀಟರ್ ಅಂತರವಾದ್ರಿಂದ ಆತ ಮೀರಾಸಾಬೆ ಹಳ್ಳಿ ಅನೇಕ ಜನ ಗುರುಪುತ್ರರಿದ್ರು. ಅಲ್ಲಿ ಸತ್ಸಂಗಕ್ಕಾಗಿ ಈತ ಹೋಗಿ ಬರೋದು ಮಾಡ್ತಾ ಇದ್ದ. ದಿನದಲ್ಲಿ 2 ದಿನಕ್ಕೂ 3 ದಿನಕ್ಕೂ ಪ್ರತಿದಿನಾನು ಓಡಾಡೋನು. 1 ಕಿಲೋಮೀಟರ್ ದೂರ ಜಸ್ಟ್ ವಾಕ್ ಮಾಡ್ಕೊಂತ ಹೋಗ್ಬಿಡೋನು. ಅಲ್ಲಿ ಪಟೇಲ್ ಬೊಮ್ಮಣ್ಣ ಅಂತ ಹೇಳಿ ಈಗಿನ ಡಾಕ್ಟರ್ ಮೀರಾಸಾಬ್ ಹಳ್ಳಿ ಶಿವಣ್ಣ ಇದಾರಲ್ಲ, ನಮ್ಮ ಕರ್ನಾಟಕದ ಒಬ್ಬ ದೊಡ್ಡ ಜಾನಪದ ವಿದ್ವಾಂಸರು, ಅವರ ತಂದೆ ಆ ಊರಿನ ಪಟೇಲ್ರು, ಮೀರಾಸಾಬ್ ಹಳ್ಳಿ ಪಟೇಲ್ರು, ಪಟೇಲ್ ಬೊಮ್ಮಣ್ಣ ಅಂತ ಹೆಸರು. ಅವ್ರಿಗೂ ಗುಡಿಕಲ್ಲು ಅಲ್ಲಿಪೀರ್ ಸ್ವಾಮಿಗಳ ಸಂಪ್ರದಾಯಕ್ಕೆ ಸೇರಿದಂತ ವೇದಾಂತ ಮಾರ್ಗವನ್ನು ಹೇಳ್ಕೊಂಡಿದ್ರು. ಗುಡಿಕಲ್ಲು ಅಲ್ಲಿಪೀರ್ ಸಂಪ್ರದಾಯಕ್ಕೆ ಸೇರಿದಂತ ಗುರುಪುತ್ರರು, ಊರಿನಲ್ಲಿ ಸ್ಥಿತಿವಂತರು, ಪಟೇಲರು, ವೇದಾಂತಿಗಳು. ಅವ್ರ ಮನೆಗೆ ಬೇಕಾದಷ್ಟು ಜನ ವೇದಾಂತಿಗಳೆಲ್ಲ ಬರ್ತಾ ಇದ್ರು. ಅವ್ರ ಜೊತೆಗೆ ಈತನು ಹೋಗ್ತಾ ಇದ್ದ, ಅಲ್ಲಿ ಮಾತಾಡ್ತಿದ್ದ. ಆ ಮನೆಯಲ್ಲಿ ಈತನಿಗೆ ಒಂದು ಪರ್ಮನೆಂಟ್ ಆದಂತ ಜಾಗ ಇತ್ತು. ಮುಕ್ಕಾಲ್ ಪಾಲು ಊಟ ತಿಂಡಿ ಎಲ್ಲ ಅಲ್ಲೇ ನಡೆದು ಹೋಗ್ತಿತ್ತು. ಆತನಿಗೆ ಬಟ್ಟೆ ಬರೆ ಏನಾದ್ರು ಬೇಕಂದ್ರು ಆ ಗೌಡ್ರ ಮನೆಯಲ್ಲಿ ಆತನಿಗೆ ಬಟ್ಟೆ ಬರೆ ಕೊಡ್ತಾ ಇದ್ರು. ಒಂದ್ ಸ್ವಭಾವ ಏನು ಅಂದ್ರೆ ಗುಜ್ಜಪ್ಪನಿಗೆ ಯಾರಿಂದಲೂ ಏನು ಪಡೆಯಲಾರ್ದಂತ ಪಡೆಯಬಾರ್ದು ಅಂತಕ್ಕಂಥ ಒಂದು ವ್ರತ ಹಿಡ್ಕೊಂಡಂತವನು. ಯಾರನ್ನು ಏನು ಕೇಳ್ತಿರ್ಲಿಲ್ಲ. ಅದಾಗದು ಯಾರಾದ್ರೂ ಬಂದು ಬಲವಂತ ಮಾಡಿ ನಮ್ಮ ಪಟೇಲ್ ಬೊಮ್ಮಣ್ಣ ಅಂತ ಅವ್ರು ಕೊಟ್ರೆ ಇಸ್ಕೊಳ್ಳೋದು, ಅಲ್ಲಿ ಊಟ ಮಾಡೋದು. ಪ್ರತಿಫಲವಾಗಿ ಅವ್ರ ಮನೇಲಿ ಏನಾದ್ರು ಹೊಲಿಗೆ ಅದು ಇದು ಕೆಲಸ ಇದ್ರೆ, ಯಾವ್ದಾದ್ರು ಬಟ್ಟಾರುಗಳು, ಜಮಖಾನುಗಳು, ಕೌದಿಗಳು ಇದ್ರೆ ಹೊಲಿಯೋದು, ಬಟ್ಟೆ ಬರೆ ಇದ್ರೆ ಹೊಲ್ಕೊಡೋದು, ಸಣ್ಣ ಪುಟ್ಟ ಕೆಲಸಗಳಿಗೆ ಸಹಾಯ ಮಾಡೋದು, ವೇದಾಂತ ವಿಚಾರವನ್ನು ಮಾಡ್ತಾ ಕೂತ್ಕೊಳ್ಳೋದು. ಈ ಸಂಗತಿ ಈ ತರ ನಡ್ಕೊಂತ ಹೋಗ್ತಿತ್ತು. ಆತನಿಗೊಂದು ಸ್ವಭಾವ ಇತ್ತು, ಯಾರನ್ನ ಕಂಡ್ರು ಕೂಡ ಎದೆ ಮೇಲೆ ಎರಡು ಕೈ ಇಟ್ಕೊಂಡು ಓಂ ನಮಃ ಶಿವಾಯ ಅಂತ ನಮಸ್ಕಾರ ಮಾಡೋದು ಒಂದು ಪದ್ಧತಿ. ಈ ಕೆಲವ್ರು ಕೇಳೋರು, ಗುಜ್ಜಪ್ಪ ಯಾಕೆ ನೀನ್ ಹಂಗ್ ನಮಸ್ಕಾರ ಮಾಡ್ತೀಯ, ಏನೋ ಗೊಣಕಿಂತೀಯಲ್ಲ ಅಂತ. ಆತ ಹೇಳೋನು, ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಕೈ ಮುಗಿತೇನೆ ಕಣಪ್ಪ, ಅಂದ್ರೆ ನನ್ನ ಎದೆಯಾಗಿರೋ ಅಂತರಾತ್ಮ ಪರಶಿವ, ಅವರ ಎದೆಯಾಗಿರ್ತಕ್ಕಂಥ ಅಂತರಾತ್ಮ ಪರಶಿವ ಒಬ್ಬನೇ, ಅವನಿಗೆ ಕೈ ಮುಗಿತೇನೆ ನಾನು, ಅವನು ಸ್ಮರಣೆ ಮಾಡ್ಕೊಂಡು ಕೈ ಮುಗಿತೀನಿ ಅಂತ ಹೇಳೋನು. ಈತನಿಗೆ ವಾಕ್ಸಿದ್ಧಿಯಾಗಿರ್ತಕ್ಕಂಥದ್ದು, ಈತ ಆಡಿದ ಮಾತು ನಡೀತಕ್ಕಂಥದ್ದು ಬಹಳ ಜನಗಳಿಗೆ ಪ್ರಚಾರವಾಗಿ ಬಹಳ ಜನ ಈತನಿಗೆ ಶಿಷ್ಯರಾದ್ರು ಅಂತ ಕಾಣುತ್ತೆ. ಬಹಳ ಜನಕ್ಕೆ ಆತ ದೀಕ್ಷೆ ಕೊಟ್ಟು ಆತ ಒಬ್ಬ ಗುರುವಾಗಿ ಪರಿವರ್ತಿತನಾದ ಕಾಲಕ್ರಮದಲ್ಲಿ. ಹೀಗಾಗಿ ನೂರಾರು ಜನ ಆತನಿಗೆ ಶಿಷ್ಯರು ಕೂಡ ಆಗಿದ್ದಾರೆ. ಈ ಕತೆ ಹಿಂಗೆ ನಡೀತಾ ಇತ್ತು. ಬೆಳಗಿನ ಕೃಷ್ಣಶಾಸ್ತ್ರಿಗಳು ಮಿರಸಬೆಹಳ್ಳಿ ಪ್ರಾಥಮಿಕ ಶಾಲೆಗೆ ಟೀಚರ್ ಆಗಿ ಹೋದ್ರು. ಅಲ್ಲಿ ಅವರು ಮೇಷ್ಟ್ರಾಗಿದ್ದು ಬಿಡುಪನಕುಂಟೆಯಲ್ಲಿ ಮನೆ ಮಾಡಿದ್ರು. ಬಿಡುಪನಕುಂಟೆಯಿಂದ ಪ್ರತಿದಿನ ಅಲ್ಲಿ 1 ಕಿಲೋಮೀಟರ್ ಓಡಾಡ್ಕೊಂಡು ಇರ್ತಾ ಇದ್ರು. ದಾರಿಯಲ್ಲಿ ಗುಜ್ಜಪ್ಪ ಸ್ವಲ್ಪ ಹೆಚ್ಚು ಕಡಿಮೆ ಪ್ರತಿದಿನ ಇವರಿಗೆ ದಾರಿಯಲ್ಲಿ ಕಾಣಿಸೋನು. ಕಂಡ ತಕ್ಷಣ ತಲೆಬಾಗಿ ವಿನಮ್ರತೆಯಿಂದ ಒಂದು ನಮಸ್ಕಾರ ಹಾಕಿ ಶಾಸ್ತ್ರಿ ಮೇಷ್ಟ್ರಿಗೆ ಓಂ ನಮಃ ಶಿವಾಯ ಅಂತ ಗೊಣಿಕೊಂಡು ಹೋಗೋದು. ಈತನ ಪರಿಚಯ ಶಾಸ್ತ್ರಿ ಮೇಷ್ಟ್ರಿಗಿಲ್ಲ, ಶಾಸ್ತ್ರಿ ಮೇಷ್ಟ್ರು ನೀತ ಎಂದು ಮಾತಾಡ್ಸ್ಲಿಲ್ಲ. ಒಂದಿನ ಇದು ಹೀಗೆ ನಡೀತು. ಒಂದಿನ ಬೊಮ್ಮಣ್ಣನ ಕೇಳಿದ್ರು, ಏನ್ ಬೊಮ್ಮಣ್ಣ ಇವ್ರು ಯಾರು ನನಗೆ ನಮಸ್ಕಾರ ಹೇಳೋಗ್ತಾನೆ, ಒಬ್ಬ ಬಡ ಮುದುಕ ಒಂದು ಸಣ್ಣ ಹಾಕೊಂಡಿರ್ತಾನೆ, ಇಲ್ಲ ಒಂದು ಕೋಟ್ ಹಾಕೊಂಡು ಒಂದು ಲಂಗೋಟಿ ಇಟ್ಕೊಂಡಿರ್ತಾನೆ, ತಲೆ ಮೇಲೆ ಒಂದು ಪೇಟ ಸುತ್ಕೊಂಡಿರ್ತಾನೆ, ಯಾವಾಗಲೂ ನಾನು ನೋಡಿ ಹಿಂಗು ಸೈಡಿಗೆ ಅರುಗಾಗಿ ನಿಂತ್ಕೊಂಡು ಕೈ ಮುಗಿದು ನಮಸ್ಕಾರ ಮಾಡಿ ತಲೆಬಾಗಿ ಹೋಗ್ತಾನೆ ಯಾರೋ. ಅಯ್ಯೋ ಅವ್ರು ನಮ್ ಗುಜ್ಜಪ್ಪ ಸ್ವಾಮಿಗಳು ಸ್ವಾಮಿ, ಅವರು ವೇದಾಂತ ಅಭ್ಯಾಸ ಮಾಡಿದಂಥವ್ರು, ಸಿದ್ಧಿ ಮಾಡ್ಕೊಂಡಂಥವ್ರು, ನಮ್ಗೆಲ್ಲ ಒಂಥರ ಗುರು ಅಂತ ಅನ್ನಿಸ್ಕೊಂಡಂತ ಸ್ಥಾನದಾಗದಾರ ಸ್ವಾಮಿ. ಅವ್ರೇನಿಲ್ಲ, ಕೈ ಮುಗಿದು ನಮಸ್ಕಾರ ಅನ್ನೋದನ್ನ ಓಂ ನಮಃ ಶಿವಾಯ ಅಂದ್ಕೊಂತಾರೆ, ಅವರು ಯಾರನ್ನ ಕೇಳಿದ್ರೆ ಈ ತರ ಉತ್ತರ ಹೇಳ್ತಾರೆ ಅಂತ ಹೇಳಿದ್ರು. ಶಾಸ್ತ್ರಿ ಮೇಷ್ಟ್ರಿಗೆ ಏನೋ ಒಂಥರ ವಿಚಿತ್ರ ಅನ್ನಿಸ್ತು, ಸರಿ ಸುಮ್ಮನೆ ಆದರು. ಒಂದು ದಿನ ಆ ಊರಿನಲ್ಲಿ ಮುರ್ಕಿರಣ್ಣ ಅಂತ ಒಬ್ಬ ಹುಡುಗ ಇದ್ದ, ಒಂದು 20 ವರ್ಷ 22 ವರ್ಷ. ಅವನಿಗೆ ಬಲಗೈ ಇರ್ಲಿಲ್ಲ, ಮೋಟಾಗಿತ್ತ, ಹುಟ್ಟುತ್ತಾನೆ ಒಂದು ಅಂಗವಿಕಲನಾಗಿ ಹುಟ್ಟಿದ್ದ ಮೋಟ್ ಕೈ. ಆ ಮೋಟ್ ಕೈ ಈರಣ್ಣನ ಮುರ್ಕಿರಣ್ಣ ಮುರ್ಕಿರಣ್ಣ ಅಂತ, ಅವನ ಹೆಸರು ಈರಣ್ಣ, ಅಡ್ಡ ಹೆಸರಿನಲ್ಲಿ ಮುರ್ಕಿರಣ್ಣ ಅಂತ ಕರೆಯೋರು. ಆತ ಒಂದಿನ ಬಂದು ಶಾಸ್ತ್ರಿ ಮೇಷ್ಟ್ರು ಮಧ್ಯಾಹ್ನ, ಆಗೆಲ್ಲ ಬೆಳಿಗ್ಗೆ ಸ್ಕೂಲು ಮಧ್ಯಾಹ್ನ ಸ್ಕೂಲು ಇರ್ತಿತ್ತಲ್ಲ, ಬೆಳಿಗ್ಗೆ 7ರಿಂದ 8ರಿಂದ 12, ಮಧ್ಯಾಹ್ನ 2ರಿಂದ 4 ಶಾಲೆ ನಡೀತಿತ್ತು ಆ ಕಾಲದಲ್ಲಿ. ಮಧ್ಯಾಹ್ನ ಶಾಸ್ತ್ರಿ ಮೇಷ್ಟ್ರು ಊಟ ಮಾಡಿ ಅವರು ರೂಮ್ನಲ್ಲಿ ಮಲಗಿದ್ರು. ಒಂದಿನ ಬಂದು ಸ್ವಾಮಿ ಅಂದ. ಏನಪ್ಪಾ ಅಂತ ಇವ್ರು ಕೇಳಿದ್ರು. ಏನಿಲ್ಲ, ಇಕ್ಕೆಮಕ್ಕೊಂದು ಅಂಗಿ ಇಲ್ಕಂಡ್ ಸ್ವಾಮಿ, ಅಂಗಿ ಎಲ್ಲ ಹರಿದೋಗ್ಬಿಟ್ಟೈತೆ, ನಿಮ್ದು ಯಾವ್ದಾನ ಒಂದು ಹಳೆ ಅಂಗಿ ಇದ್ರ ಕೊಡ್ರಿ ಅಂತ ಕೇಳ್ದ ಮುರ್ಕಿರಣ್ಣ. ಶಾಸ್ತ್ರಿ ಮೇಷ್ಟ್ರಿಗೆ ಸಹಜವಾಗಿ ಅವರು ಮುಕುಂದೂರು ಸ್ವಾಮಿಗಳ ಜೊತೆಗಿದ್ದಂಥವ್ರು ಅಲ್ವೇ, ಅವ್ರಿಗೆ ಬಹಳಷ್ಟು ಆಧ್ಯಾತ್ಮ ಮತ್ತು ಇಂಥ ವಿಚಾರಗಳಲ್ಲಿ ಬಹಳ ಆಸಕ್ತಿ, ಬಹಳ ತೀವ್ರವಾಗಿ ತೊಡಕೊಂಡವರು ಅವರು. ಏನೋ ಬಡವ ಹುಡುಗ ಕೇಳ್ತಾನಲ್ವಾ, ಅವನಿಗೆ ಹಳೆ ಅಂಗಿ ಯಾಕೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ, ಆಯ್ತು ಇರೋಣ, ನೀನ್ ನಾಳೆ ಸಾಯಂಕಾಲ ನಾನು ಸ್ಕೂಲ್ ಬಿಟ್ಟ ಮೇಲೆ ಬರ್ತೀನಲ್ಲ, ಅವ ಮಾತಾಡ್ಸೋ ಅಂದ್ರು. ಆಯ್ತು ಅಂತ ಅವನು ಹೋಗ್ಬಿಟ್ಟ. ಮಾರನೇ ದಿನ ಶಾಸ್ತ್ರಿ ಮೇಷ್ಟ್ರು ಅಲ್ಲೊಬ್ಬ ಜಬ್ಬರ್ ಸಾಬ್ ಅಂತ ಒಬ್ಬ ಟೈಲರು, ಅಲ್ಲೊಂದ್ ಸಣ್ಣ ಜವಳಿ ಅಂಗಡಿ, ಆ ಜವಳಿ ಅಂಗಡಿಗೆ ಹೋಗ್ಬಿಟ್ಟು ಇವನ ಅಳತೆಗೆ ಅಂದಾಜಿಗೊಂದು ಬಟ್ಟೆ ತಗೊಂಡು ಆ ಜಬ್ಬರ್ ಸಾಬಿಗೆ ಕೊಟ್ಟು, ನನಗೆ ಸಾಯಂಕಾಲದ ಅಷ್ಟೊತ್ತಿಗೆ ಅಂಗಿ ಹೊಲ್ ಕೊಡ್ಬೇಕು ಕಣಪ್ಪ, ಇದನ್ನ ಒಂದ್ ಜುಬ್ಬ ಹೊಲ್ ಕೊಡು ಅಂತ ಹೇಳಿದ್ರು. ಸರಿ, ಇವ್ರು ಸ್ಕೂಲ್ ಬಿಟ್ಟು ಬರೋ ಅಷ್ಟೊತ್ತಿಗೆ ಅವ್ನ್ ಜುಬ್ಬ ರೆಡಿ ಮಾಡಿದ್ದ, ತಗೊಂಡ್ ಬಂದ್ರು. ಮುರ್ಕಿರಣ್ಣನು ಬಂದ, ಅವನಿಗೆ ಆ ಜುಬ್ಬ ಕೊಟ್ರು. ಅವನು ಹಳೆ ಅಂಗಿ ಕೇಳಿರು, ಅಷ್ಟೇ ಕೊಟ್ಬಿಟ್ಟಲ್ ಸ್ವಾಮಿ ಅಂತಂದ್ ಹೇಳ್ದ. ಬಹಳ ಸಂತೋಷದಿಂದ ಅಂಗಿ ತಗೊಂಡು ಹೋದ.
3-4 ದಿನ ಬಿಟ್ಟು ಮತ್ತೊಂದ್ ದಿನ ಮಧ್ಯಾಹ್ನ ಶಾಸ್ತ್ರಿ ಮೇಷ್ಟ್ರು ಮಲಗಿದ್ರು. ಮಧ್ಯಾಹ್ನ ಅವ್ರ ರೂಮಿನ ಹೊರಗಡೆ ಏನೋ ದಬ ಅಂತ ಶಬ್ದ ಆಯ್ತು, ದಪ್ಪ ಅಂತ ಏನೋ ವಸ್ತು ಬಿದ್ದಂತ ಶಬ್ದ ಆಯ್ತು. ಏನಿದೆ ಅಂತ ಬಾಗಿಲು ತೆಗೆದು ನೋಡಿದ್ರು, ಒಂದು ದೊಡ್ಡ ಹೊರೆ ಕಟ್ಟಿಗೆ, ಒಣ ಕಟ್ಟಿಗೆಯನ್ನು ಒಂದು ದೊಡ್ಡ ಹೊರೆಯನ್ನು ತಂದು ಹಾಕಿದ್ರು. ಯಾರು ಅಂತ ನೋಡ್ತಾರೆ, ಒಂದು ಮುರ್ಕಿರಣ್ಣ, ಒಂದ್ ಕೈ ಇದ್ದವನು. ಯಾಕಪ್ಪ ಈ ಸೌದೆ ತಂದೆ, ದುಡ್ಡು ಬೇಕಾಗಿತ್ತೇನೋ ಅಂತ ಇವ್ರು ದುಡ್ಡು ಕೊಡಕ್ ಹೋದ್ರು. ಸ್ವಾಮಿ ಬೇಡ, ನಮ್ಮ ಅಪ್ಪಯ್ಯ ಈ ಅಂಗಿ ಯಾರು ಹೊಲ್ಸಿದ್ರು ಅಂತ ಕೇಳ್ತು. ನಾನು ಶಾಸ್ತ್ರಿ ಮೇಷ್ಟ್ರು ಕೊಟ್ರು ಅಂತಂದು ಹೇಳ್ದೆ. ನೋಡು, ಅವರು ಹೊಸಂಗಿ ಕೊಟ್ಟವ್ರೆ, ನೀನು ಒಂದ್ ಕೈಯನ್ನ ಐತೆ ನಿನ್ಗೆ, ನೀನು ಅವರು ಋಣದಾಗಿರ್ಬಾರ್ದು, ನೀನು ಒಂದಿಷ್ಟು ಸೌದೆ ತಗೊಂಡೋಗಿ ಅವ್ರ ಒಂಟಿಗೆ ಅಡಿಗೆ ಮಾಡ್ಕೊಂತಾರೆ, ಸೌದೆ ತಗೊಂಡೋಗಿ ಅವ್ರ ಮುಂದೆ ಮುಂದಕ್ಕೆ ಹಾಕ್ ಬಾ ಅಂತ ಹೇಳ್ತು ನಮ್ಮ ಅಪ್ಪಯ್ಯ. ಅದಕ್ಕೆ ನಾನೊಂದ್ ಹೊರೆ ಸೌದೆ ನಾನೇ ಕಡ್ಕ ಬಂದು ಒತ್ಕೊಂಬಂದು ಹಾಕ್ತೆ ಕಣ ಸ್ವಾಮಿ ಅಂತ ಹೇಳ್ತಾರೆ. ಯಾರು ನಿಮ್ಮ ಅಪ್ಪಯ್ಯ? ಗುಜ್ಜಪ್ಪ ಅಂತ. ಇವ್ರಿಗೆ ಆಶ್ಚರ್ಯ ಆಗ್ಬಿಡ್ತಾರೆ, ಅರೆ ಅರೆ ಇಂಥದ್ದು ಉಂಟು ಹಳ್ಳಿಗಳಲ್ಲಿ ಅಂತ ಹೇಳಿ ಯೋಚನೆ ಮಾಡಿದ್ರು. ಗುಜ್ಜಪ್ಪನ ಬಗ್ಗೆ ಬಹಳ ಇಂಟ್ರೆಸ್ಟ್ ಬಂತು. ಆದ್ರೂ ಕೂಡ ಅವನ ಸಂಗತಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಸರಿ ಅಂತಂದು ಶಾಸ್ತ್ರಿ ಮೇಷ್ಟ್ರಲ್ಲಿ ಬಿಟ್ಟು ಕೆಲವು ದಿನ ಆದ್ಮೇಲೆ ಒಂದು ದಿನ ಪಟೇಲ್ ಬೊಮ್ಮಣ್ಣ ಅವರು ಗಾಡಿಯಲ್ಲಿ ಸೈಜ್ ಗಲ್ಲುಗಳನ್ನು ಹಾಕಿಕೊಂಡು ಗಾಡಿ ಹೊಡ್ಕೊಂಡು ಬರ್ತಾ ಇದ್ರು. ಇವ್ರು ಕೇಳಿದ್ರು, ಏನಪ್ಪಾ ಬೊಮ್ಮಣ್ಣ, ಏನು ಕಲ್ಲು ಗಿಲ್ಲು ಹೊಡಿತಾರೆ, ಏನು ಮನೆಗಿನ ಕಟ್ಟಿಸ್ತೇನಪ್ಪ ಅಂತ ಕೇಳಿದ್ರು ಸಹಜವಾಗಿ. ಆಗ ಬೊಮ್ಮಣ್ಣ ಅವ್ರು ಹೇಳಿದ್ರು, ಇಲ್ಲ ಸ್ವಾಮಿ, ನಮ್ ಗುಜ್ಜಪ್ಪರು ಸಮಾಧಿ ಹೋಗ್ತಾರಂತೆ, ಅವ್ರು ಸಮಾಧಿ ಕಟ್ಟಡ ಮಾಡ್ಬೇಕು ಅಂತ ಹೇಳಿದ್ರು, ಅದಕ್ಕಾಗಿ ಕಲ್ಲುಗಳು ಹೊಡ್ಕೊಡ್ಬೇಕು ಅಂದ್ರು. ನಾನ್ ಕಲ್ಲು ಹೊಡ್ಕೊಂಡು ಹೋಗ್ತೇನೆ. ಅಲ್ಲಪ್ಪ, ಹಂಗ ತಿರ್ಕೊಂಡು ಹೋದ್ರೆ ನಿಮ್ ಗುಜ್ಜಪ್ಪ ಸ್ವಾಮಿಗಳು? ಇಲ್ಲ ಸ್ವಾಮಿ, ಇನ್ನ ಇಲ್ಲ, ಅವ್ರು ಹೇಳಿದ್ರು ಇನ್ನೊಂದ್ ವಾರದ ನಾನು ದೇಹ ಬಿಡ್ತೇನೆ ಅಂತ, ಅದಕ್ಕಾಗಿ ನಾವು ಸಮಾಧಿ ಕಟ್ಬೇಕು ಅಂತಂದ್ರು, ಅದಕ್ಕೆ ಕಲ್ಲು ಏರ್ಕೊಂಡು ಹೋಗ್ತದೆ. ಇವ್ರಿಗೆ ಇನ್ನೂ ಸೋಜಿಗ ಅನ್ನಿಸ್ತು, ಅರೆ ಏನ್ ಹಿಂಗೆ ಹೇಳ್ತಾ ಇದ್ದೀನಿ, ಹೆಂಗ ಕಣ ಸ್ವಾಮಿ, ನಮಗೆ ಹೆಂಗ್ ಗೊತ್ತು, ಅವ್ರು ದೊಡ್ಡವ್ರು ಹೇಳಿದ ಮಾತು ಕೇಳೋದ್ ನಮ್ ಕೆಲ್ಸ, ಅವ್ರು ಬೇಕು ಅಂದ್ರೆ ಈಗ ಹೊಡ್ಕೊಂಡೋಗಿ ಅಲ್ಲಿ ಹಾಕ ನಮ್ ಕೆಲ್ಸ ಅಂತ ಇವ್ರು ಗಾಡಿ ಹೊಡ್ಕೊಂಡು ಹೋಗ್ಬಿಟ್ರು. ಶಾಸ್ತ್ರಿ ಮೇಷ್ಟ್ರಿಗೆ ಒಂದು ಆಲೋಚನೆ ಬಂತು. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಈ ವೇದಾಂತ ಹೇಳತಕ್ಕಂಥ ಅಭ್ಯಾಸ, ವೇದಾಂತ ಅಭ್ಯಾಸಗಳಾಗಿರ್ತಕ್ಕಂಥವ್ರು ಸ್ವಲ್ಪ ವಿಚಾರ ತಿಳ್ಕೊಂಡಿದ್ದವ್ರು ಅದನ್ನೇ ದೊಡ್ಡದು ಮಾಡ್ಕೊಂಡ್ಬಿಟ್ಟು 4-5 ಜನ ಶಿಷ್ಯರು ಮಾಡ್ಕೊಂಡು ಏನೋ ಒಂಥರ ಆಲಸಿಗಳಾಗಿ ಸೋಮಾರಿಗಳಾಗಿ ಬರೀ ವೇದಾಂತ ಹೇಳ್ಕೊಂತ ಪ್ರಪಂಚ ಎಲ್ಲ ಮಾಯೆ ಅಂತ ಹೇಳ್ಕೊಂತ ಜೀವನ ಮಾಡ್ಕೊಂತ ಹೋಗ್ತಾರೆ. ಅಂತವ್ರು ಸಮಾಧಿ ಆಗ್ತೀನಿ ಅಂತ ಹೇಳಿದ್ರೆ ಈ ಹಳ್ಳಿ ಜನ ಗುರು ಶಿಷ್ಯರು ದುಡ್ಡು ಕಾಸು ಎಲ್ಲ ಕೊಡ್ತಾರೆ, ಗುರು ಮಕ್ಕಳು ಬಟ್ಟೆ ಗಿಟ್ಟೆ ತಂದು ಕೊಡ್ತಾರೆ, ಹೆಂಗೋ ಕೆಲವು ಕಾಲ ಜೀವನ ಆಗುತ್ತೆ, ಮನೆ ಸಂಸಾರ ಹತ್ರಗೆ ಹೆಂಡತಿ ಮಕ್ಳು ಕಟ್ಕೊಂಡವ್ರಿಗೆ ಎಲ್ಲ ಆಗುತ್ತೆ ಅಂತಂದು ಕೆಲವು ಇಂಥ ಉಪಾಯ ಉದರ ಪೋಷಣೆಗಾಗಿ ಇಂಥ ಉಪಾಯ ಮಾಡೋದುಂಟು, ಹಂಗೆ ಎಲ್ಲ ಮಾಡ್ತಾರ ಬಿಡು ಇವ್ರು ಅಂತ ತಿಳ್ಕೊಂಡು ಅವರು ಸುಮ್ಮನಾಗ್ಬಿಟ್ರು. ಶಾಸ್ತ್ರಿ ಮೇಷ್ಟ್ರ ತಲೆ ಕೆಡಿಸ್ಕೊಳ್ಳಿಲ್ಲ. ಈ ಕಡೆ ಒಂದು ವಾರ ಆಯ್ತು, 8-10 ದಿನ ಆಯ್ತು. ಮತ್ತೊಂದ್ ದಿನ ಈ ಬೊಮ್ಮಣ್ಣ ಸಿಕ್ಕರು ಶಾಸ್ತ್ರಿ ಮೇಷ್ಟ್ರಿಗೆ. ಬೊಮ್ಮಣ್ಣ, ಏನಪ್ಪಾ ಸಮಾಚಾರ ನಿಮ್ ಗುಜ್ಜಪ್ಪ ಸ್ವಾಮಿಗಳು ಅಂತ ಇವ್ರು ತಮಾಷೆ ಕೇಳಿದ್ರು. ಏನಿಲ್ಲ ಸ್ವಾಮಿ, ಸೋಮವಾರ ಹೋಗ್ತಾರಂತ ಸಮಾಧಿ ಅದೆಲ್ಲ ಕಟ್ತಾ ಇದೀವಿ ನಾವು, ಅದನ್ನೆಲ್ಲ ರೆಡಿ ಮಾಡ್ಕೊಂತ ಇದೀವಿ, ಸೋಮವಾರ ದೇಹ ಬಿಡ್ತಾರಂತೆ. ಸೋಮವಾರ ಬಂತು, ಸೋಮವಾರ ಆಯ್ತು. ಸೋಮವಾರ ಮಂಗಳವಾರದ ಕೇಳಿದ್ರು ಗುಜ್ಜಪ್ಪ ಇವರು ಶಾಸ್ತ್ರಿ ಮೇಷ್ಟ್ರು, ಗುಜ್ಜಪ್ಪ ದೇಹ ಬಿಟ್ನಪ್ಪ ಅಂತ. ಇಲ್ಲ ಸ್ವಾಮಿ, ಅದೊಂದ್ ಕತೆ ಆಗ್ಬಿಟ್ಟೈತೆ. ಏನು ಈಗ ಅವರು ಸೋಮವಾರ ದೇಹ ಬಿಡ್ತೀವಿ ಅಂತ ಹೇಳಿದ್ರು. ಅವ್ರ ಶಿಷ್ಯಂದ್ರಿಗೆಲ್ಲ ಹೇಳ್ ಕಳ್ಸಿರವ್ರು, ಎಲ್ಲಾರು ಕಲೆ ಹಾಕ್ಬಿಡಪ್ಪ, ಯಾರನ್ನ ನೋಡಿಲ್ಲ ಅಂತಾರೆ, ಕೊನೆ ದರ್ಶನ ಮಾಡ್ಬೇಕು ಅಂದ್ಕೊಂತಾರೆ, ಯಾರು ನೊಂದ್ಕೊಂಬದ್ ಬೇಡ, ಎಲ್ಲಾರು ಕಲೆ ಹಾಕ್ರಿ ಅಂತಂದು ಹೇಳ್ ಕಳ್ಸಿರಂತೆ. ಅವರು ಸುತ್ತಮುತ್ತ ಇರೋ 3-4 ಹಳ್ಳಿಗಳಾಗಿ ಅವ್ರ ಗುರುಪುತ್ರರು ಯಾರ್ಯಾರು ಇದ್ರು ಅವ್ರನ್ನೆಲ್ಲ ಕರೆಯಕ್ ಹೋಗಿದ್ದಾರೆ. ಅವ್ರನ್ನ ಕರಿಬೇಕಾದ್ರೆ ಬಹಳ ಜನ, ಅವ್ರಿಗೆ ಅಷ್ಟೊತ್ತಿಗೆ 79 106 ಜನ ಶಿಷ್ಯರಾಗಿದ್ದಾರೆ. ಅವರೆಲ್ಲ ಬಹಳ ಜನ ಗುಜ್ಜಪ್ಪ ಸ್ವಾಮಿಗಳು ದೇಹ ಬಿಡ್ತಾರೆ ಅಂತ ಹೇಳ್ತೀಯ, ಸಮಾಧಿ ಆಗ್ತಾನೆ ಸ್ವಾಮಿ ಅಂತೀಯ, ಈಗ ನೋಡಿದ್ರು ಒಳ್ಳೆ ಕಡಲೆ ಗಿಡದ ಕಳೆ ತೆಗೆದು ಎಡೆ ಹೊಡೆಯ ಸಮಯ, ಬೇಸಾಯದ ಕಾಲ, ಜನ ಸಿಗಲ್ಲ, ನಮಗ್ ಪುರ್ಸತ್ತಿಲ್ಲ, ಈಗ ಒಂದು ಕಾಲ ಇದೊಂದು 15 ದಿನ 8-10 ದಿನ ಟೈಮ್ ಕಳೆದ್ ಬಿಟ್ಟಿದ್ರೆ ನಾವು ಹೋಗಿ ಒಂದೊಂದ್ ದರ್ಶನ ಮಾಡ್ಕೊಂತಿದ್ವಿ ಸ್ವಾಮಿದ, ಏನಾರು ಮಾಡಿ ಹೇಳಪ್ಪ, ಹಿಂಗಾಗೈತೆ ನಮ್ಗೆಲ್ಲ ಬಹಳ ಅನಿವಾರ್ಯ ಆಗ್ತತೆ, ಒಂದು 8 ದಿನ ನನ್ನ ಸಮಯ ಸಿಕ್ಕರೆ ಒಳ್ಳೇದು ಅಂತ ಹೇಳ್ರಿ ಅಂತಂದ್ರು. ಅದನ್ನ ತಂದು ಗುಜ್ಜಪ್ಪ ಸ್ವಾಮಿಗಳಿಗೆ ಹೇಳಿದ್ರು. ಗುಜ್ಜಪ್ಪ ಸ್ವಾಮಿಗಳು ಈ ಸೋಮವಾರ ಹೋಗ್ಬೇಕಾಯ್ತು ಸಮಾಧಿಗೆ, ಅದ್ರ ಏನ್ ಕೊಳ್ಳೆ ಹೋಗೋದ ಇಟ್ಬಿಡಲೆ, ಈ ಸೋಮವಾರ ಅಲ್ದ್ರೆ ಮುಂದಿನ ಸೋಮವಾರಕ್ಕೆ ಇಕ್ಕೊಂಡ್ರ ಆಯ್ತು ಅಂತ ಅಂದ್ರು. ಶಾಸ್ತ್ರಿ ಮೇಷ್ಟ್ರಿಗೆ ಇನ್ನೂ ಆಶ್ಚರ್ಯ ಆಗ್ಬಿಡ್ತು. ಅರೆ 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 ಅರೆ, ಇಂಥದ್ದು ಟ್ರಿಕ್ಗಳು ನಡೀತಾವ, ಏನ್ ನೋಡ್ಬೇಕು ಇದನ್ ಕತೆನ ಅಂತ ಅವ್ರು ಸ್ವಲ್ಪ ಕುತೂಹಲದಿಂದ ಕಾಯ್ತಾ ಇದ್ರು. ಈ ಸೋಮವಾರ ಅಲ್ಲ, ನೆಕ್ಸ್ಟ್ ಸೋಮವಾರನು ಬಂತು. ನೆಕ್ಸ್ಟ್ ಸೋಮವಾರ ಬಂದಾಗ ಸಾಯಂ ಇವರು ಶಾಸ್ತ್ರಿ ಮೇಷ್ಟ್ರು ಸ್ಕೂಲ್ ಬಿಟ್ಟು ಬರೋ ಅಷ್ಟೊತ್ತಿಗೆ ವಿಡುಪನ ಕುಂಟೆಯಲ್ಲಿ ಒಂದು ಸಣ್ಣ ಜಾತ್ರೆ ಆದಂತ ಪೊಸಿಷನ್ ಕಾಣಿಸ್ತು. ಎಲ್ಲೆಲ್ಲಿ ನೋಡಿದ್ರು ಹೊಸ ಜನ, ಪ್ರತಿ ಮನೆ ಮುಂದೆ ಒಂದು 8-10 ಜನ ಹೊಸಬರು, ಊರ್ ತುಂಬಾ ಗಿಜಿ ಗಿಜಿ ಅಂತ ಇದೆ. ಊರು ಹೊರಗಡೆ ಗುಜ್ಜಪ್ಪಂದು ಒಂದು ದೊಡ್ಡ ಗುಡಿಸ್ಲು, ಆ ಗುಡಿಸಲಿನ ಹತ್ರ ಜನ ಜಾಸ್ತಿ ಸೇರಿದ್ದಾರೆ. ಏನೋ ಒಂಥರ ಹಬ್ಬದ ವಾತಾವರಣ ಊರಲ್ಲಿ. ಏನಿದು ವಿಚಿತ್ರ, ಬೆಳಗ್ಗೆ ನಾನು ಹೋದಾಗ ಹಿಂಗಿರ್ಲಿಲ್ಲಲ್ಲ ಅಂತ ಹೇಳಿ ಶಾಸ್ತ್ರಿ ಮೇಷ್ಟ್ರು ಬಂದ್ರು. ಒಂದಲ್ಲಿ ನೋಡಿದ್ರು ಗುಜ್ಜಪ್ಪ ಸ್ವಾಮಿ ಇವತ್ತು ಸಮಾಧಿ ಆಗ್ತಾರ, ಗುಲು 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 ಎಲ್ಲ ಮಾತನಾಡ್ತಾ ಇತ್ತು. ಶಫಿ ಅಂತ ಒಬ್ಬ ಹುಡುಗ ಇದ್ದ, ಅವನ್ ಕರೆದ್ರು ಶಾಸ್ತ್ರಿ ಮೇಷ್ಟ್ರು. ಕರೆದು, ಶಫಿ ಇಲ್ಲಿ ಏನಾಗ್ತಾ ಇದೆ ನೋಡು ಅಂದ್ರು. ಅವನ್ ಬಂದು, ಸ್ವಾಮಿ ಗುಜ್ಜಪ್ಪ ಸ್ವಾಮಿಗಳು ಸಮಾಧಿ ಆಗ್ತಾರಂತೆ, ಅದಕ್ಕೆ ಗುರುಪುತ್ರರೆಲ್ಲ ಸೇರ್ಕೊಂಡಿದ್ದಾರೆ, ಅವ್ರವ್ರ ಸಂಬಂಧಿಕರ ಮನೆಗಳಾಗೂ ಕೆಲವರು ಇದ್ದಾರೆ, ಅವ್ರಿಗೆಲ್ಲ ಅಡಿಗೆ ಪಡಿಗೆ ಮಾಡ್ಕೊಂಡು ಅವ್ರಿಗೆಲ್ಲ ಒಂದು ಹಬ್ಬದ ವಾತಾವರಣ ಇವತ್ತು ಎಲ್ಲ ಮಾಡ್ತಾ ಇದ್ದಾರೆ ಸ್ವಾಮಿ. ರಾತ್ರಿ 8 ಗಂಟೆ ಹೊತ್ತಿಗೆ ಶಾಸ್ತ್ರಿ ಮೇಷ್ಟ್ರು ಆ ಗುಜ್ಜಪ್ಪನ ಗುಡಿಸಲಿನ ಹತ್ರ ಹೋದ್ರು. ಹೋಗಿ ನೋಡ್ತಾರೆ, ಗುಡಿಸಲು ತುಂಬಾ ಜನ ಕಿಕ್ಕಿರಿದ್ ಬಿಟ್ಟಿದೆ, ಜನ ಸೇರ್ಕೊಂಡಿದ್ದಾರೆ, ಎಲ್ಲ ಪೂಜೆ ಮಾಡ್ತಾರೆ, ಫೋಟೋಗಳೆಲ್ಲ ಇಟ್ಟಿದ್ದಾರೆ, ಭಜನೆ ಮಾಡ್ತಾ ಇದ್ದಾರೆ. ಗುಜ್ಜಪ್ಪನ ಹೊಸ ಬಟ್ಟೆ, ಹೊಸ ರುಮಾಲು ಸುತ್ಕೊಂಡು, ಹೊಸ ಪಂಚೆ ಉಟ್ಕೊಂಡು ಅವ್ರ ಮಧ್ಯೆ ಕುತ್ಕೊಂಡಿದ್ದಾನೆ, ಆನಂದವಾಗಿ ಭಜನೆ ಮಾಡ್ಕೊಂತ ಕುತ್ಕೊಂಡಿದ್ದಾರೆ ಎಲ್ಲಾರು. ಒಂದ್ 10 ನಿಮಿಷ ನೋಡಿರು, ಆಮೇಲೆ ಬೊಮ್ಮಣ್ಣನಿಗೆ ಶಾಸ್ತ್ರಿ ಮೇಷ್ಟ್ರು ಹೇಳಿದ್ರು, ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಬೊಮ್ಮಣ್ಣ ನಾನು ಅಂತ ಹೇಳಿದ್ರು. ಅವರು ಹೊರಗಡೆ ಹೋಗ್ಬಿಟ್ಟು ಆ ಶೆಫಿನ್ ಕರೆದು, ಶೆಫಿ ಇಲ್ಲಿ ಏನಾಗ್ತದೆ ಅನ್ನೋದು ನನಗೆ ಆಮೇಲೆ ಬಂದು ಹೇಳು, ನಾನ್ ಮಲ್ಕೊಂಡಿರ್ತೀನಿ, ಇಲ್ಲಿ ಏನಾದ್ರು ಸದ್ದುಗತ್ಲ ಅಡಿಗೆ ಏನಾದ್ರು ವ್ಯತ್ಯಾಸ ಆಗಂಗ್ ಕಂಡ್ರೆ ನನ್ನೊಂಚೂರು ಮಾತಾಡ್ಸು ಅಂತ ಹೇಳಿದ್ರು. ಇವ್ರ ಮನೆ ಹೋಗಿ ಮಲ್ಕೊಂಡ್ರು. ರಾತ್ರಿ ಅಲ್ಲಿ ಭಜನೆ ಅದು ಇದು ಕಾರ್ಯಕ್ರಮಗಳು ನಡೀತಾ ಇತ್ತು, ವಿಜೃಂಭಣೆಯಿಂದನೇ ನಡೀತಾ ಇತ್ತು ರಾತ್ರಿ ಎಲ್ಲ. ಇಡೀ ಊರ್ ಜನ ಎಲ್ಲ ಪಾಲ್ಗೊಂಡಿದ್ರು. ಸುಮಾರು ಬೆಳಗಿನ ಜಾವ 4 ಗಂಟೆ ಹೊತ್ತಿಗೆ ಶೆಫಿ ಬಂದು ಶಾಸ್ತ್ರಿ ಮೇಷ್ಟ್ರನ್ನ ಎಬ್ಬಿಸ್ತ, ಸಾರ್ ಎಲ್ಲ ಸದ್ದು ಅಡ್ಗೆ ಐತ್ ಸಾರ್, ಭಜನೆ ಸುಮಾರಾಗಿ ನಡೀತೈತೆ, ಏನೋ ನಡಿಬೋದು ಬರ್ರಿ ಸಾರ್ ಅಂತ. ಶಾಸ್ತ್ರಿ ಮೇಷ್ಟ್ರು ಅವನ ಜೊತೆಗೆ ಹೋದ್ರು. ಹೋಗ್ಬೇಕಾದ್ರೆ ಒಂದು ಬೆಡ್ಶೀಟ್ ಗೊಬ್ಬರ ಹಾಕೊಂಡು ಇವ್ರ ಗುರುತು ಯಾರು ಹಿಡಿಬಾರ್ದಲ್ಲ, ಶಾಸ್ತ್ರಿ ಮೇಷ್ಟ್ರು ಎಲ್ಲರಂತೆ ಒಂದು ತಲೆಗೊಂದು ಬಟ್ಟೆ ಸುತ್ಕೊಂಡು ಅದ್ರ ಮೇಲೆ ಒಂದು ಬೆಡ್ಶೀಟ್ ಹೊದ್ಕೊಂಡು ಯಾರಿಗೂ ಗೊತ್ತಾಗದಂಗೆ ಹೋದ್ರು. ಒಳಗಡೆ ಹೋದ್ರು. ಕಾಲಿಡಕ್ ಜಾಗ ಇಲ್ಲ, ಸಿಕ್ಕಾಬಟ್ಟೆ ರಶ್ ಆಗ್ಬಿಟ್ಟಿದೆ, ಗುಡಿಸಲು ತುಂಬಾ ಜನ. ಗುಜ್ಜಪ್ಪ ಕುತ್ಕೊಂಡಿದ್ದಾನೆ, ದೀಪದ ಕುಡಿ ಒರೆಸ್ತಾ ಇದ್ದಾನೆ ಒಂದು ಕಡ್ಡಿ ತಗೊಂಡು. ಏನೂ ವಿಚಿತ್ರ ನಡೆದಿಲ್ಲ, ಭಜನೆ ನಡೀತಾ ಇದೆ, ಪದ್ಯ ಹೇಳ್ತಾ ಇದ್ದಾರೆ. ಈತ ದೀಪದ ಕುಡಿ, ಕುಡಿಗಟ್ಟಿದ ದೀಪವನ್ನ ಒಂದು ಕಡ್ಡಿ ತಗೊಂಡು ಒರೆಸ್ತಾ ಇದ್ದ. ಒಂದು 10 ನಿಮಿಷ ಅರ್ಧ ಗಂಟೆ ನಿಂತ್ಕೊಂಡ್ರು. ಆಮೇಲೆ 4:30 ಸಮಯ, ಗುಜ್ಜಪ್ಪ ಮಂಗಳಾರತಿ ಮಾಡೋಣ ಅಂದ್ರಪ್ಪ ಅಂದ್ರು. ಮಂಗಳಾರತಿ ಹಾಡ್ರಿ ಅಂದ್ರು. ಮಂಗಳಾರತಿ ಹಾಡಿದ್ರು. ಆ ಮಂಗಳಾರತಿ ಮುಗಿಯೋ ಅಷ್ಟೊತ್ತು ಗುಜ್ಜಪ್ಪನು ಮಂಗಳಾರತಿ ಮಾಡ್ದ. ಈತನೇ ಮಂಗಳಾರತಿ ಮಾಡ್ದ, ಎಲ್ಲರೂ ಮಂಗಳಾರತಿ ಕೊಟ್ಟ. ಆಮೇಲೆ ಎರಡು ಕೈಗಳನ್ನ ಕಿವಿ ಹತ್ರ ತಗೊಂಡು ಪದ್ಮಾಸನ ಹಾಕೊಂಡು ಕೂತ್ಕೊಂಡ. ಶಾಸ್ತ್ರಿ ಮೇಷ್ಟ್ರು ನಿಂತ್ಕೊಂಡು ನೋಡ್ತಾನೆ ಇದ್ದಾರೆ. ಇನ್ನು ಅಲ್ಲಿ ಇಬ್ರು ಬಲಾಢ್ಯವಾಗಿರ್ತಕ್ಕಂಥ ಒಳ್ಳೆ ಪ್ರಾಯದ ಹುಡುಗರಿಬ್ರು ಬಂದು ಆ ಗುಜ್ಜಪ್ಪನ ಎಡಬಲ ನಿಂತ್ಕೊಂಡು ಈತ ಏನ್ ಮಾಡ್ದ, ಹೋಗೋಣನ್ರಪ್ಪ ಅಪ್ಪಣೇನನ್ರಪ್ಪ ಎಲ್ಲರೂ ಸಮಾಧಾನವಾ ಅಂದ. ಒಂದೆರಡು ಮಾತಾಡ್ದ. ಮಾತಾಡಿದ ಮೇಲೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಎರಡು ಕೈ ಕಿವಿಗಳ ಹತ್ರ ಎರಡು ಕೈಗಳನ್ನ ಇಟ್ಕೊಂಡು ಕುತ್ಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಒಂದು 15-20 ಸಾರಿ ಅಂದ್ಕೊಳ್ತಾ ಬಹಳ ಜೋರಾಗಿ ಶೌಟೆಡ್ ಅಂದ್ರೆ ಒಂಥರ ಶಕ್ತಿ ಇದ್ದಷ್ಟು ಕೂಗಿ ಓಂ ನಮಃ ಶಿವಾಯ ಅಂತ ಕೂಗಿಬಿಟ್ಟು ಹ ಅಂತಂದು ಸುಮ್ನೆ ಕೂತ್ಕೊಂಡು. ತಕ್ಷಣ ಪಕ್ಕದಲ್ಲಿದ್ದ ಇಬ್ರು ಆ ಕಡೆ ಈ ಕಡೆ ರೆಟ್ಟೆ ಹಿಡ್ಕೊಂಡು ಆ ಗುಜ್ಜಪ್ಪನ ಎರಡು ಕೈಗಳನ್ನ ಹಿಡ್ಕೊಂಡು ಕೂಡ್ಸಿದ್ರು. ಬರ್ರಿ ಬರ್ರಿ ಬರ್ರಿ, ದರ್ಶನ ತಗೊಳ್ರಿ, ದರ್ಶನ ತಗೊಳ್ರಿ, ಓಂ ನಮಃ ಶಿವಾಯ, ಬರ್ರಿ ಬರ್ರಿ ಬರ್ರಿ, ಎಲ್ಲ ಖಾಲಿ ಬಿಡ್ರಿ, ನಮಸ್ಕಾರ ಮಾಡ್ರಿ ಅಂತ ಗುಜ್ಜು ಗುಜ್ಜು ಗಲಾಟೆ ಎದ್ದು ಬಿಡ್ತು. ಜನ ಎಲ್ಲ ಎದ್ದು ಬಿಟ್ರು. ಜೇನುಗೂಡಿ ಬೆಂಕಿ ಇಟ್ಟಂಗ ಆಗ್ಬಿಡ್ತು. ಶಾಸ್ತ್ರಿ ಮೇಷ್ಟ್ರು ಆ ಜನ ಜಂಗುಳಿಯಲ್ಲೇನೆ ಜಾಗ ಮಾಡ್ಕೊಂತ ಒತ್ಲಿಸಿ ಅಂತ ಅವ್ರನ್ನ ಇವ್ರನ್ನ ಒತ್ಲಿಸಿ ಅಂತ ಹೋಗಿ ಹತ್ರ ಹೋಗಿ ನೋಡ್ತಾರೆ, ಗುಜ್ಜಪ್ಪ ಜೀವ ಇರ್ಲಿಲ್ಲ. ಮತ್ತೆ ನಂತರದ ಕೆಲ್ಸಗಳೆಲ್ಲ ಆದ್ವು, ಮಿಕ್ಕಾದ ಕೆಲ್ಸಗಳೆಲ್ಲ ಆದ್ವು. ಬೆಳಗ್ಗೆ ಹೋದ್ರು, ಸಮಾಧಿ ಮಾಡಿದ್ರು. ಅದೆಲ್ಲ ದಿನದ ಇಡೀ ದಿನದ ಕಾರ್ಯಕ್ರಮ ಆಯ್ತು. ಶಾಸ್ತ್ರಿ ಮೇಷ್ಟ್ರಿಗೆ ಆ ಶಾಕ್ ನಿಂದ ಹೊರಗಡೆ ಬರಕ್ ಆಗ್ಲಿಲ್ಲ. ಅವರ ಕಣ್ಣೆದುರಿಗೇನೆ ಒಬ್ಬ ಮನುಷ್ಯ ತನ್ನ ಪ್ರಾಣವನ್ನು ತಾನೇ ತ್ಯಾಗ ಮಾಡಿದಂತಹ ಒಂದು ಅದ್ಭುತವಾದಂತಹ ಅನುಭವಕ್ಕೆ ಸಾಕ್ಷಿಯಾದರು ಶಾಸ್ತ್ರಿ ಮೇಷ್ಟ್ರು. ಅವರ ಇಡೀ ಅವರು ಅನುಭವವನ್ನು ಏನು ಹೇಳಿದಾರೆ ಅದಿಷ್ಟನ್ನು ನಾನು ಅದೇ ಅವರ ಮಾತನ್ನೇ ನಾನು ಅಕ್ಷರಕ್ಕೆ ಇಳಿಸಿದ್ದೀನಿ ನನ್ನ ಅಜ್ಞಾತ ಅವಧೂತರ ಪುಸ್ತಕದಲ್ಲಿ. ಆಮೇಲೆ ಆ ಗುಜ್ಜಪ್ಪನನ್ನ ಮೀರಾಸಾಬಿ ಹಳ್ಳಿಗೂ ಮತ್ತು ವಿಡಪನಕುಂಟೆಗೂ ಮಧ್ಯದಲ್ಲಿ ಇರ್ತಕ್ಕಂಥ ದಾರಿಯಲ್ಲಿ ಸಮಾಧಿ ಮಾಡಿದ್ರು. ಆ ಸಮಾಧಿ ಆದ್ಮೇಲೆ ಆ ಸಮಾಧಿಯಲ್ಲಿ ಅನೇಕ ಪವಾಡಗಳು ನಡೆಯಕ್ ಶುರುವಾಯ್ತು. ಯಾರಾದ್ರೂ ಏನಾದ್ರೂ ಒಂದು ಕೋರಿಕೆಯನ್ನು ಅಂದ್ಕೊಂಡು ಆ ಸಮಾಧಿಗೆ ಹೋಗಿ ನಮಸ್ಕಾರ ಮಾಡಿ ಬಂದ್ರೆ ಅವರು ಶೀಘ್ರದಲ್ಲಿ ಅವರ ಆಕಾಂಕ್ಷೆಗಳು ಈಡೇರ್ಬಿಡ್ತಿದ್ವು, ಅವ್ರ ಮನದಾಸೆಗಳು ಪೂರೈಕೆ ಆಗ್ತಿತ್ತು. ಹಾಗಾಗಿ ಅದೊಂದು ಜಾಗೃತ ಸ್ಥಾನವಾಗಿಬಿಡ್ತು. ಅನೇಕ ದಿನ, ಅನೇಕ ವಾರಗಳ ಗಟ್ಲೆ, ತಿಂಗಳ ಗಟ್ಲೆ ಅಲ್ಲಿ ಆರಾಧನೆ, ಸತ್ಸಂಗ, ಭಜನೆಗಳು ನಡೆಯಕ್ ಶುರುವಾದವು. ಈಗಲೂ ಕೂಡ ಆ ಗುಜ್ಜಪ್ಪ ಅವರ ಸಮಾಧಿಗೆ ಎಲ್ಲರೂ ಮುರಸಬೆಳ್ಳಿ ಮತ್ತು ವಿಡುಪನಕುಂಟೆ ಎರಡೂ ಗ್ರಾಮದ ಜನ ಅಷ್ಟೇ ಭಕ್ತಿಯಿಂದ ನಡ್ಕಂತಾರೆ. ಅನೇಕ ಘಟನೆಗಳು ಅಲ್ಲಿ ನಡೆದಿವೆ, ಅನೇಕರ ಮನೋರಥಗಳು ಈಡೇರಿದ್ದಾವೆ. ಅದು ಹಾಳು ಬಿದ್ದು ಕೇವಲ ಒಂದು ಸಮಾಧಿಯಾಗಿರ್ತಿತ್ತು. ವರ್ಷಕ್ಕೊಂದ್ಸಾರಿ ಅದಕ್ಕೆ ಸುಣ್ಣ ಬಳಿಯೋರು, ಪ್ರತಿ ಶಿವರಾತ್ರಿಗೆ ಅಲ್ಲಿ ಭಜನೆ ನಡೆಯೋದು. ಈ ಮತ್ತೆ ಯಾರಾದ್ರೂ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಹೋಗೋರು ಮಾಡ್ಕೊಂಡು ಹೋಗ್ತಾ ಇದ್ರು. ಮಕ್ಳು ಮರಿ ಚೆನ್ನಾಗಿಲ್ದಿದ್ರೆ ತಂದಲ್ಲಿ ಮಲಗಿಸಿ ನಮಸ್ಕಾರ ಮಾಡಿಸ್ಬಿಟ್ರೆ ಬೆಳಗ್ಗೆ ಅವು ಚೆನ್ನಾಗಾಗವು. ಇದು ಅನೇಕ ವರ್ಷಗಳ ಕಾಲ ನಡೀತು. ನಾನು ಅಲ್ಲಿಗೆ ಅನೇಕ ಸಾರಿ ಭೇಟಿ ಕೊಟ್ಟಿದ್ದೆ. ಪ್ರತಿ ಸಾರಿ ಹೋದಾಗ್ಲೂ ಕೂಡ ನಾನು ಒಂದಿಷ್ಟು ಸೇವಾ ಅಲ್ಲಿದ್ದವ್ರಿಗೆ ಕೊಟ್ಟು ಏನಾದ್ರು ಒಂದ್ ನೆರಳು ಮಾಡ್ರಪ್ಪ, ಇಲ್ಲೊಂಚೂರು ಈ ಸಮಾಧಿ ಶಿಥಿಲವಾಗಿ ಹೋಗ್ತದೆ, ಇದನ್ನ ನೋಡೋ ಕಾರ್ಯಕ್ರಮದಲ್ಲಿ ಗುಜ್ಜಪ್ಪನ ಹೆಂಡತಿ ಸಮಾಧಿಯನ್ನು ಕೂಡ ಅಲ್ಲೇ ಮಾಡಿದ್ರು. 2-3 ಸಮಾಧಿಗಳಾದ್ವು ಅಲ್ಲಿ. ನಾನು ಹೇಳಿದೆ, ಇಲ್ಲಿ ಏನಾದ್ರು ಒಂದು ಜಾಗೃತವಾದ ಸ್ಥಳ, ಇದನ್ನ ಒಂದು ಅಭಿವೃದ್ಧಿ ತರಬೇಕು ಅಂತ ಹೇಳಿ ಯಾರು ಕಿವಿಗೆ ಹಾಕೊಳ್ಳಿಲ್ಲ. ಆಮೇಲೆ ಇತ್ತೀಚೆಗೆ ಅದೇನು ಗೊತ್ತಿಲ್ಲ, ನನ್ನ ಈ ಅಜ್ಞಾತ ಅವಧೂತರ ಪುಸ್ತಕದ ಮೊದಲನೇ ಮುದ್ರಣ ಆದ ನಂತರ ಸ್ವಲ್ಪ ಅಲ್ಲಿ ಪ್ರಚಾರ ಆಯ್ತು ಚೆನ್ನಾಗಿ. ಯಾಕೆಂದ್ರೆ ಅಷ್ಟೊತ್ತಿಗೆ ಒಂದು ಜನರೇಷನ್ ಕಡಿಮೆ ಆಗ್ಬಿಟ್ಟಿತ್ತಲ್ವಾ. ಆ ಗುಜ್ಜಪ್ಪನ ಸಮಕಾಲೀನರು ಬಹಳಷ್ಟು ಜನ ತೀರ್ಕೊಂಡು ಹೋಗಿದ್ರು. ಆದ್ರೂ ಕೂಡ ಆ ಗುಜ್ಜಪ್ಪನ ಹೆಸರಿತ್ತು, ಆ ಸ್ಮೆಲ್ ಇತ್ತು ಅಲ್ಲಿ, ಆ ಜಾಗೃತ ಸ್ಥಳದ ಸ್ಪಂದನೆಗಳಿತ್ತು. ಅವರು ಅನೇಕರು ಇತ್ತೀಚಿನ ಜನಗಳು ಕೂಡ ನಡ್ಕೊಳ್ಳೋರು, ಗುಜ್ಜಪ್ಪನ ಮಕ್ಕಳು ಕೂಡ ಇದ್ದಾರೆ. ಅವರು ಜಮೀನುಗಳನ್ನೆಲ್ಲ ಈಗ ಕೆಲವು ಪರಭಾರೆ ಮಾಡ್ಬಿಟ್ರು, ಅವ್ರ ಅಣ್ಣ ತಮ್ಮಂದ್ರೆಲ್ಲ ಬೇರೆ ಬೇರೆ ಹೋದ್ರು. ಗುಜ್ಜಪ್ಪನ ಹೆಸರೊಂದು ಉಳ್ಕೊಂಡಿದೆ. ಅದ್ರ ಮೇಲೆ ಇತ್ತೀಚೆಗೆ ಕೇವಲ ಈಗ ಒಂದು 7-8 ವರ್ಷದ ಈಚೆಗೆ ಒಂದು ಶೆಡ್ ಹಾಕಿದ್ದಾರೆ. ಶೆಡ್ ಅಂದ್ರೆ ಕಂಬಗಳನ್ನು ನಿಲ್ಲಿಸಿ ಒಂದು ಜಿಂಕ್ ಶೀಟಿನ ಒಂದು ನೆರಳನ್ನು ಮಾಡಿದ್ದಾರೆ. ಅಷ್ಟ್ ಬಿಟ್ರೆ ಅಲ್ಲೇನು ಆಗಿಲ್ಲ. ಆದ್ರೆ ನನಗೆ ಅದು ಬಹಳ ಅದ್ಭುತವಾಗಿ ಕಂಡದ್ದೇನು ಅಂದ್ರೆ, ಈ ಅವಧೂತರ ಶಕ್ತಿ ಅಂತಕ್ಕಂಥದ್ದು, ಸಿದ್ಧಿ ಅಂತಕ್ಕಂಥದ್ದು ಹಳ್ಳಿಗಳಲ್ಲಿ ಇರ್ತಕ್ಕಂಥದ್ದು ಬಹಳಷ್ಟು ಜನಗಳಿಗೆ ಗೊತ್ತಾಗೋದಿಲ್ಲ. ಅವರು ಮೂಢನಂಬಿಕೆಯಿಂದಲೋ ಅಥವಾ ಯಾವುದೋ ರೀತಿಯಿಂದಲೋ ಅವರು ಅದನ್ನ ನಂಬೋದು ನಿಜ, ಆದರೆ ಅದನ್ನ ಬೆಳಕಿಗೆ ತರುವಂತ ಪ್ರಯತ್ನಗಳನ್ನು ಮಾಡ್ಲಿಲ್ಲ. ಇದ್ರ ಮಧ್ಯೆ ಬೇಕಾದಷ್ಟು ಜನ ಗ್ರಾಜುಯೇಟ್ಗಳಾದ್ರು, ಬೇಕಾದಷ್ಟು ಜನ ಬುದ್ಧಿವಂತರಾದ್ರು. ಹಿಡ್ಕೊಂಡು ಕುಂಟೆ ಗುಜ್ಜಪ್ಪನಂತ ಒಬ್ಬ ಗುಪ್ತ ಅಜ್ಞಾತ ಅವಧೂತನ ಬಗ್ಗೆ ಇರ್ತಕ್ಕಂಥ ಸಂಗತಿಗಳನ್ನ ಯಾರೂ ಬಯಲಿಗೆ ತರ್ಲಿಕ್ಕೆ ಪ್ರಯತ್ನ ಮಾಡ್ಲಿಲ್ಲ. ಅದ್ಯಾಕೋ ಗೊತ್ತಿಲ್ಲ, ನನಗೆ ಆ ಕಡೆ ಇಂಟ್ರೆಸ್ಟ್ ಬಂತು. ನಾನು ಡಾಕ್ಟರ್ ಸಿ ಶಿವಲಿಂಗಪ್ಪ ಅವ್ರನ್ನ ಮತ್ತು ಶಿವಣ್ಣ ಅವ್ರನ್ನ ಹಿಡ್ಕೊಂಡು ನಾನು ಅವ್ರ ಬಗ್ಗೆ ಮಾಹಿತಿ ತಗೊಂಡೆ. ಶಾಸ್ತ್ರಿ ಮೇಷ್ಟ್ರು ನನಗೆ ಪೂರ್ಣ ಕಥೆಯನ್ನ ಹೇಳಿದ್ರು. ಅವರ ವಂಶದ ಇತಿಹಾಸಗಳನ್ನೆಲ್ಲ ಶಿವಲಿಂಗಪ್ಪ ಅವರು ಹೇಳಿದ್ರು. ಮತ್ತು ಮಿರಸಬೆಳ್ಳಿ ಶಿವಣ್ಣ ಅವರು ಅವ್ರ ಮನೆಗೆ ಗುಜ್ಜಪ್ಪ ಅವರು ಬರ್ತಾ ಇರ್ತಕ್ಕಂಥ ಸಂಗತಿಯನ್ನ, ಅಲ್ಲಿ ನಡೆಯತಕ್ಕಂಥ ಘಟನೆಗಳನ್ನೆಲ್ಲ ಹೇಳಿದ್ರು. ಹೀಗಾಗಿ ಅವರ ಒಂದು ಚಿತ್ರಣವನ್ನ ನಾನು ಈ ಪುಸ್ತಕದಲ್ಲಿ ತೋರಿಸ್ಲಿಕ್ಕೆ ಸಾಧ್ಯ ಆಯ್ತು. ಸ್ನೇಹಿತರೆ, ಈ ಚಳ್ಳಕೆರೆ ತಾಲೂಕಿಗೆ ನೀವು ಬಂದ್ರೆ, ಚಟ್ಟಕಂಬಕ್ಕೆ ಬಂದ್ರೆ, ಚಟ್ಟಕಂಬ ಮತ್ತು ಅಲ್ಲಿ ವಿಡುಪನಕುಂಟೆ ಮತ್ತು ನಾಗೊಂಡನಹಳ್ಳಿ ಇರ್ತಕ್ಕಂಥ ಚೆಲ್ಮೆ ಸ್ವಾಮಿ ಮತ್ತು ಜಾಜೂರಿನ ಹತ್ರ ಇರ್ತಕ್ಕಂಥ ಕಾಮಸಮುದ್ರದ ನಾಗೇಶ್ ತಾತ, ತಿರುವಾಳದ ಸುಬ್ರಹ್ಮಣ್ಯ ಶರ್ಮಾ ಅಂತಕ್ಕಂಥ ಅವಧೂತರದು, ಹೀಗೆ ಒಂದು ಸುಮಾರು ಒಂದು 25-30 ಕಿಲೋಮೀಟರ್ ಒಳಗೆ ಆ ಪರಿಧಿಯಲ್ಲಿ ಎಲ್ಲ ಸಮಾಧಿಗಳನ್ನ, ಎಲ್ಲ ಸಾಧಕರ ನೆಲೆಗಳನ್ನ ನಾವು ನೋಡಬಹುದು. ಅಲ್ಲಿಯ ಶಿಷ್ಯ ವೃಂದವನ್ನ ನೋಡಬಹುದು. ನಮಗೆ ಸಾಕಷ್ಟು ಮಾಹಿತಿಗಳನ್ನ ಅಲ್ಲಿ ತಗೊಳ್ಬಹುದು ಮತ್ತು ಆ ಜಾಗೃತ ಸ್ಥಳಗಳ ಇರ್ತಕ್ಕಂಥ ಆಧ್ಯಾತ್ಮಿಕ ಸ್ಪಂದನಗಳನ್ನ ನಾವು ಅನುಭವಿಸಬಹುದು. ಈ ತರ ಒಂದು ಆಲೋಚನೆಯನ್ನ ನೀವು ಮಾಡಿ ಇಂತಹ ಅವಧೂತರ ಕ್ಷೇತ್ರಗಳನ್ನ ನೋಡಿ ನಮ್ಮ ಆಧ್ಯಾತ್ಮಿಕ ಸಂಸ್ಕಾರವನ್ನ ನಾವು ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ನಿಮಗೆ ಮುಕ್ತಾಯ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.